ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ KS eshwarappa ನವರು ಪತ್ರಿಕಾಗೋಷ್ಠಿ ನಡೆಸಿ, ಶಿವಮೊಗ್ಗ ನಗರದಲ್ಲಿ ಆಶ್ರಯ ಯೋಜನೆಯಡಿ ಮನೆಗಳ ನಿರ್ಮಾಣ ಕಾರ್ಯ ವಿಳಂಬವಾಗಿದೆ. ಈ ಸಂಬಂಧ ವಸತಿ ಸಚಿವ ಜಮೀರ್ ಅಹ್ಮದ್ ಅವರನ್ನ ಭೇಟಿ ಮಾಡಲಿದ್ದೇನೆ. ಜುಲೈ ಇಪ್ಪತ್ತೇಳರಂದು ಸಚಿವರನ್ನ ಬೆಂಗಳೂರಿನಲ್ಲಿ ಭೇಟಿ ಮಾಡಿ ಯೋಜನೆಯನ್ನ ಶೀಘ್ರ ಮುಕ್ತಾಯಗೊಳಿಸುವಂತೆ ಒತ್ತಾಯಿಸಲಿದ್ದೇನೆ ಎಂದಿದ್ದಾರೆ.
ಒಂದು ನಾಲ್ಕು ಸಾವಿರ ಮನೆಗಳನ್ನು ಕಟ್ಟಿ ಬಡವರಿಗೆ ಕೊಡಬೇಕಾಗಿತ್ತು. ಅದು ತುಂಬ ನಿಧಾನ ಆಗ್ತಾ ಇದೆ. ಅದಕ್ಕೋಸ್ಕರ ಮಾನ್ಯ ವಸತಿ ಸಚಿವರಾದ ಜಮೀರ್ ಅಹಮದ್ ಅವರನ್ನು ಭೇಟಿ ಮಾಡಿ ಆ ಮನೆಗಳನ್ನ ಆದಷ್ಟು ಬೇಗ ಬಗ್ಗೆ ಕೊಡ ಕೊಡಬೇಕು ಅನ್ನೋಂಥ ಒಂದು ಮನವಿ ಕೂಡ ಮಾಡೋದಿದ್ದೀನಿ. ಮತ್ತು ಅವ್ರನ್ನ ಶಿವಮೊಗ್ಗಕ್ಕೆ ನೀವು ಬಂದು ಇಲ್ಲಿ ಪರಿಸ್ಥಿತಿ ನೋಡಬೇಕು ಅನ್ನೋಂಥ ಅಂಶವನ್ನು ಕೂಡ ಅವ್ರು ಹೇಳಲಿದ್ದೇನೆ. ಈ ಕಟ್ಟಡ ಕಾರ್ಮಿಕರಿಗೆ ಬರಬೇಕಾದಂಥ ಸೌಲಭ್ಯಗಳು ಸುಮಾರು ಹತ್ತು ಸಾವಿರದ ಆರುನೂರ ಮೂವತ್ತೆರಡು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಧನ ಸಹಾಯ ಬಂದಿಲ್ಲ ಎರಡು ವರ್ಷದಿಂದ. ಅವ್ರಿಗೆ ಅದನ್ನು ಕೊಡಬೇಕು ಅನ್ನೋಂಥ ಒಂದು ಒತ್ತಾಯ.